भीमश्री युवक मंडळ आंबेडकर गल्ली अनगोळ, कृषी कॉलनी हाऊसिंग सोसायटी भाग्यनगर, Shri Sai welfare association Sant Meera school road Vidyanagar, सार्वजनिक गणेशोत्सव मंडळ हद्दुगिरी फर्स्ट क्रॉस भाग्यनगर, धर्मवीर संभाजी युवक मंडळ धर्मवीर संभाजी चौक रघुनाथपेठ अनगोळ, श्री मारुती आणि विठ्ठल रुक्मिणी मंदिर मंदिर ट्रस्ट रामदास पै नगर अनगोळ, संत मीरा कॉलनी गांधी स्मारक अनगोळ, राकेश्वरी महिला मंडळ भाग्यनगर दुसरा क्रॉस, गुलमोहर कॉलनी महिला मंडळ भाग्यनगर, सुचरिता कॉलनी महिला मंडळ, असं जवळजवळ बत्तीस महिला मंडळ व युवक मंडळांनी पाच लाख सन्मान दिलेलं आहे.
ಒಂದು ನಿಮಗ ಯಾರ್ಯಾರು ಏನೇನು ಹೇಳತ್ತಾರಲ್ಲ ಮೂರ್ತಿ ಅಲ್ಲಿ ಕೆಲಸ ಆಗಿಲ್ಲ ಅಂತ ಹೇಳಿ, ನಿಮಗ ನಾನು ಎಲ್ಲರಿಗೂ ಆಹ್ವಾನ ಮಾಡ್ತೀನಿ, ಈಗ ಹೋಗ್ರಿ, ನಾಳೆ ಹೋಗ್ರಿ. ಮೂರ್ತಿ ಪೂರ್ಣ ಎಲ್ಲಾ ಕೆಲಸ ಮುಗ್ದಿದ್ದದ, ಯಾವ ಕೆಲಸ ಬಾಕಿ ಉಳಿದಿಲ್ಲ. ಹಿಂಗಾಗಿ ಪ್ರಶ್ನೆನೇ ಇಲ್ಲ. ಎರಡನೇದು, ನಾವು ಮಹಾನಗರ ಪಾಲಿಕೆ ಒಳಗೆ ठराव ಪಾಸ್ ಮಾಡಿ ಅದಕ್ಕೆ ಅಬ್ಜೆಕ್ಷನ್ ಕರೆದಿದ್ರು, ಅದಕ್ಕೆ ಯಾವುದೋ ಅಬ್ಜೆಕ್ಷನ್ ಬಂದಿಲ್ಲ. ಆಮೇಲೆ ಪೊಲೀಸ್ ಪರ್ಮಿಷನ್ ಪೊಲೀಸರು ತಮ್ಮ ಎನ್ ಒ ಸಿ ಕೊಟ್ಟಿದ್ದಾರೆ, ಇಲ್ಲಿ ಯಾವುದೋ ಸಮಸ್ಯೆ ಆಗುದಿಲ್ಲ ಅಂತ ಹೇಳಿ. ಹಿಂಗಾಗಿ ಆ ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದದ. ಈಗ ಉದ್ಘಾಟನೆ ಮಾಡಾಕ ಐದ್ ತಾರೀಕು ಫಿಕ್ಸ್ ಆಗಿದ್ದದ. ಈಗ ಕೆಲವೊಂದು ಜನ ಅದಕ್ಕೆ ಅಡಚಣೆ ಮಾಡಿದಾರ ಅಂತ ಹೇಳಿ ಆ ಕಾರ್ಯಕ್ರಮ ಅನುಮತಿ ಕೊಡುವುದಿಲ್ಲ ಅಂತ ಕೆಲಸ ಅರ್ಧೋಟಾಗಿದ್ದದ, ಅದಕ್ಕೆ ಕಾರ್ಯಕ್ರಮ ಮಾಡಬೇಡ್ರಿ ಅಂತ ಹೇಳಿ. ಈಗಾಗಲೇ ಛತ್ರಪತಿ ಶಿವಾಜಿ ಮಹಾರಾಜ ಹದಿಮೂರನೇ ವಂಶಜರನ್ನ ಕರೆಯುವಂತದ್ದು ಅವರು ಒಪ್ಪಿಗೆ ಕೊಟ್ಟಿದ್ದಾರೆ. ಗುರುವಾರಿ ಸಹ ಸಂಭಾಜಿರಾವ್ ಭಿಡೆ ಅವರು ಒಪ್ಪಿಗೆ ಕೊಟ್ಟಿದ್ದಾರ.
मी आता श्री पंडित चौधरीजी यांना विनंती करतो की त्यांनी आपलं मनोगत या संदर्भात व्यक्त करावं म्हणून त्यांना विनंती करतो.
ಉಳುಕಿದ ಪ್ರೋಟೋಕಾಲ್ ಪ್ರಕಾರನ ಅದನ್ನ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಿನ್ನೆ ಅವರು ಒಪ್ಕೊಂಡಿದ್ರು. ಆದ್ರೆ ಯಾರ ಹೇಳಿಕೆ ಪ್ರಕಾರ ಈಗ ಅದನ್ನ ಕಾರ್ಯಕ್ರಮ ತಡೆ ಹಿಡಿದಾರ ನನಗೆ ಗೊತ್ತಿಲ್ಲ. ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದ ಹೇಳ್ತಾನೆ ನಿಮ್ಗೆ, ಇವತ್ತು ಅಲ್ಲಿ ಎಲ್ಲಾ ಕಾಮಗಾರಿ ಮುಗಿದೈತಿ, ನೀರಿನಿಂದ ತೊಳೆಯತ್ತಿದ್ರು ಒಳಗಿಂದು, ಅದ್ರೂ ಬಂದ್ ಮಾಡಿಸ್ತಾರೆ ಈಗ ಹೋಗಿ ಅದನ್ನ ಈ ಅಧಿಕಾರಿಗಳು ಹೋಗಿ ಯಾಕ ಅಲ್ಲಿ ಸ್ವಚ್ಛ ಇಡಬಾರ್ದು, ಅದನ್ನ ಬಂದ್ ಮಾಡುವಂತದ್ದು.
मी श्री भाऊ कवडे यांना विनंती करतो की या संदर्भात त्यांनी दोन शब्द बोलावं विनंती करतो.
ಅದಾದ ನಂತರ
भाऊ कवडे.
ಈಗ ಪೋಸ್ಟರ್ಗಳು ಹಚ್ಚಿದ್ರು ಎಲ್ಲಾ ಕಡೆ. ಹಿಂದೆ ಈ ಒಂದು ವಾರದಿಂದನೇ ಕಾಂಗ್ರೆಸ್ ಸರ್ಕಾರದ್ದು ಕಾಂಗ್ರೆಸ್ ಕಾರ್ಯಕ್ರಮ ಐತಿ, ಎಲ್ಲಾ ಕಡೆ ಪೋಸ್ಟರ್ ಬ್ಯಾನರ್ ಹಚ್ಚಿದ್ರು, ಯಾವ ಪರ್ಮಿಷನ್ ತಗೊಂಡಿಲ್ಲ, ಹಂಗೆ ಹಚ್ಚಿದ್ರು. ಐತಿಹಾಸಿಕ ಕಾರ್ಯಕ್ರಮ ಹಚ್ಚಿದ್ರು, ಎಲ್ಲರೂ ಅದಕ್ಕೇನು ಅಬ್ಜೆಕ್ಷನ್ ಮಾಡಿಲ್ಲ. ಆದ್ರೆ ಇವತ್ತು ಸಂಭಾಜಿ ಮಹಾರಾಜರ ಪುತ್ಳೆ ಇರುವಂತ ಪೋಸ್ಟರ್ ಅನ್ನ, ಸಂಭಾಜಿ ಶಿವಾಜಿ ಮಹಾರಾಜರ ಇರುವಂತ ಭಾವಚಿತ್ರ ಇರುವಂತ ಪೋಸ್ಟರ್ಗಳನ್ನ, ಕಟೌಟ್ಗಳನ್ನ, ಶಿವಾಜಿ ಮಹಾರಾಜರ ವಂಶಜರು ಇರುವಂತಹ ಕಟೌಟ್ ಪೋಸ್ಟರ್ಗಳನ್ನ, ಗುರುವರ್ಯ ಸಂಭಾಜಿರಾವ್ ಭಿಡೆ ಗುರುಜಿ ಇರುವಂತಹ ಪೋಸ್ಟರ್ಗಳನ್ನ ಅವತ್ತನ್ನೆಲ್ಲ ಇವತ್ತು ತೆಗೆದು ಇಲ್ಲೇ ಗಾಡಿ ನಿಂತದ್ ನೋಡ್ರಿ.
जय शिवराय, जय शंभूराजे. अनगोळ या व्यासपीठावर उपस्थित असलेले मान्यवर, उपस्थित कार्यकर्ते, सोबत आणि समर्थक, आणि त्या ठिकाणी मान्यवरांनी आपले बरेच मनोगत व्यक्त केलेले आहेत, त्यापैकीच मी एक आहे.
ಯಾಕಪ್ಪ ತೆಗಿಯಾಕ ಹೇಳಿದಾರ ಅಂತಂದ್ರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಅವ್ರು ಕೇಳಿದ್ರೆ ಜಿಲ್ಲಾಧಿಕಾರಿ ಅಂತ, ಜಿಲ್ಲಾಧಿಕಾರಿಗಂತೂ ಗೊತ್ತಿಲ್ಲ ಅವ್ರನ್ನ ಫೋನ್ ಹಚ್ಚಿದಾಗ.
आम्ही संभाजी चौकामधून तसेच लहानाचे मोठे झालेले कार्यकर्ते, आमची फार पूर्वीपासूनची आमची इच्छा होती की संभाजी चौकामध्ये संभाजी महाराजांची भव्य दिव्य अशी एक मूर्ती राहावी आणि त्याच्यासाठी आम्ही सुद्धा या ठिकाणी सांगितल्याप्रमाणे पूर्वी सुद्धा पूर्वीच्या आमदारांनी प्रयत्न केले होते, पण योगायोगाने ते सफल झाले नाही.
ಅಂದ್ರೆ ಯಾರು ಹೇಳಿದಾರೆ ಇದನ್ನ? ಯಾಕಪ್ಪ ನಿಮಗೆ ಕಾಂಗ್ರೆಸ್ ಅವರು ಇದನ್ನ ಪೋಸ್ಟರ್ ನಡೀತಾವ, ಓಕೆ, ನೂರಾರು ಪೋಸ್ಟರ್ಗಳು ಇನ್ನೇ ಬರ್ತಡೆಗಳದು ಹಂಗ ಉಳ್ದಾವ, ಯಾರ್ಯಾರೋ ಪೋಸ್ಟರ್ ಹಚ್ಚಿದಾರ ಅವ್ರನ್ನೆಲ್ಲ ಹಂಗ ಇಡ್ತಾರೆ. ಈ ಕಾರ್ಯಕ್ರಮ ಸಂಬಂಧಪಟ್ಟಿದ್ದು ಇವ್ರು ಬರೇ ಸ್ವಾಗತ ಅಂತ ಐತಿ, ಅದ್ರ ಡೇಟು ಇಲ್ಲ, ಬರೇ ಇವ್ರು ಬರಾರದಾರ ಇವ್ರು ಸ್ವಾಗತ ಅಂತ ಅದನ್ನು ನಿಮ್ಗೆ ಮಾಡೋದಂದ್ರೆ ಹಿಂದೂ ವಿರೋಧಿ ಸರ್ಕಾರ ಐತಿ ನಿಮ್ದು. ಎಟ್ ಪ್ಲೀಸ್ ಮಾಡತ್ತೀರಿ ನೀವು? ಏನ್ ಕಾರ್ಯಕ್ರಮ ಅಂತದಾಗ ಆತೈತಿ?
पण यावेळेला अनगोळच्या आमच्या माजी माजी महापौर गुणाजे या महापौर झाल्यानंतर त्यांनी आपल्या फंडातून आपलं या, या स्मारकासाठी निधी उपलब्ध करून दिला आणि महानगरपालिकेच्या बैठकीमध्ये आमदार अभय पाटील साहेबांनी ठराव पास करून घेतला होता.
ಪೋಸ್ಟರ್ಗಳು ತಮ್ಮ ತೆಗಿಯತ್ತೀರಿ, ಹಿಂದೂಗಳು ಪೋಸ್ಟರು ಬೇಡ, ಇತಿಹಾಸನಾಗ ಮಹಾಪುರುಷರಾದಂತ ಅಂತಾರು ಪೋಸ್ಟರ್ಗಳಿಗೆ ಅಪಮಾನ ಮಾಡತ್ತೀರಿ. ಹಿಂಗಾಗಿ ಇವತ್ತು ಜನ ಏನ್ ನಿರ್ಣಯ ಮಾಡ್ತಾರ, ನಾಳೆ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಕಮಿಷನರ್ ಅವ್ರನ್ನ ಭೇಟಿಯಾಗಿ ಐದನೇ ತಾರೀಕಿನ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡ್ತೀವಿ. ಅವ್ರು ಏನಂತಾರ ನೋಡ್ಕೊಂಡು ಸಮಾಜ ಪ್ರಮುಖರು ನೋಡಿ ನಿರ್ಣಯ ಮಾಡೋದು. ಈಗಾಗಲೇ ಬಹಳ ಕಡೆಯಿಂದ ಬೆಳಗಾವಿ ಚಲೋ ಕಾರ್ಯಕ್ರಮ ಮಾಡ್ತೇವೆ ನಾವು ಇಡೀ ರಾಜ್ಯವ್ಯಾಪಿ ಅಂತ ಅನ್ನತಾರ.
त्याप्रमाणे या ठिकाणी काम झालेलं होतं आणि त्याच्यासाठी सुद्धा बऱ्याच बैठका झाल्या होत्या.
ನಾಳೆ ನಮ್ಮದು ಈ ಕಾರ್ಯಕ್ರಮ ಆದ ನಂತರ ಏನ್ ಹಿರಿಯರು ನಿರ್ಣಯ ಮಾಡ್ತಾರ ಅದ್ರ ಮೇಲೆ ನಿರ್ಣಯ ಮಾಡ್ತಾರೆ.
आम्हीच कार्यकर्ते या साहेबांची
ಯಾರ ಡೆಪ್ಯೂಟೇಷನ್?
ಏನು ಮೇಯರ್ಗೆ ಸರ್, ಆಯುಕ್ತರು ಪತ್ರ ಬರ್ಲಿಕ್ಕೆ ಕಾರಣ ಏನು ಮೇಯರ್ಗೆ?
ಯಾರು ಅಡ್ಡಿಪಡಿಸ್ತಾ ಇದ್ರು ಸರ್ ನಿಮ್ ಕಾರ್ಯಕ್ರಮಕ್ಕೆ?
ಅಲ್ಲ, ಈಗ ನೋಡ್ರಿ, ಅವ್ರು ಹ್ಯಾಂಗ ನೀವು ಅವ್ರನ್ನ ಕೇಳ್ಕೊರಿ. ಅವ್ರು ನನಗೆ ಹೇಳಿದ್ರು ಹಿಂಗ ಐತೆ ಅಂತ ಹೇಳಿ. ನಿಮ್ದು ಏನ್ ಅನ್ಸಿದ್ರೆ ರೈಟಿಂಗ್ ಕೊಡ್ರಿ ಅಂತ ಹೇಳಿ ರೈಟಿಂಗ್ ಕೊಟ್ಟಿದ್ದಾರೆ. ಈಗ ಆಯುಕ್ತರಿಗೆ ಅವ್ರ ಕೆಲಸ ಅವ್ರು ಮಾಡಿದಾರೆ. ಆಯುಕ್ತರಿಗೆ ಆಯುಕ್ತರಿಗೆ ಯಾವ ಸರ್ಕಾರ ಹೇಳ್ದ ಮಾಡ್ತದ? ಆಯುಕ್ತರು ಮೊದಲು ಹೂ ಅಂದವ್ರು ಹಿಂಗ ಯಾಕಿಲ್ಲ ಅಂತಾರ. ಮತ್ ಏನ್ ತಪ್ಪದ? ಸಂಭಾಜಿ ಮಹಾರಾಜರು ಮಹಾರಾಜರ ಪುತ್ಳಿ ಐತಲ್ಲ. ನಾವು ಮೊನ್ನೆ ಇವರು ಕಾರ್ಯಕ್ರಮ ಮಾಡಿದ್ರು, ಎರಡು ಪುತ್ಳಿಗಳು ಕುಣಿಸಿದ್ರು, ಪರ್ಮಿಷನ್ ತಗೊಂಡಿದ್ರು ಅಂತ ಜನ ಕೇಳತ್ತಾರ. ಮತ್ ಇದು ಗಟ್ಟ ಪರ್ಮಿಷನ್ ಬೇಕಂತದೇನು?
ಅಲ್ಲ ಸರ್, ಈಗ ನಿಮ್ ಪ್ರಕಾರ ಯಾರು ಅಡ್ಡಿ ಮಾಡ್ತಾ ಇದ್ದಾರೆ?
ಯಾರು ಅಡ್ಡಿ ಮಾಡಂದ್ರೆ ಜನ ನಾಳೆ ನಿರ್ಣಯ ಮಾಡಿ ನಾಳೆ ಮಾಡ್ತಾರೆ, ನಾಳೆ ಹೇಳ್ತಾರ ಅದನ್ನ ಯಾರು ನಿರ್ಣಯ ಮಾಡತ್ತಾರ ಅದು.
ಈಗ ಐದು ತಾರೀಕು ಕಾರ್ಯಕ್ರಮ ಏನು ಫೈನಲ್ ಮಾಡಿ, ಯಾವ ಫೈನಲ್?
ನಾಳೆ ಇಲ್ಲಿ ಇದು ಈಗಂತೂ ನೋಡಿದ್ರೆ ನೀವು ಎಲ್ಲಾ ಯುವಕರು ಐದನೇ ತಾರೀಕಿನ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ. ಆದ್ರ ನಾವು ಇನ್ನೊಮ್ಮೆ ಜಿಲ್ಲಾಧಿಕಾರಿ ಮತ್ತು ಇವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ, ಜನರ ಅಭಿಪ್ರಾಯ ಐತಿ, ಅನುಮತಿ ಕೊಡ.
ಅಲ್ಲ ಸರ್, ಅಲ್ಲಿ ಜಿಲ್ಲಾಧಿಕಾರಿ ಸಂಬಂಧ ಏನಲ್ಲ ಸರ್?
ಅಲ್ಲ, ಜಿಲ್ಲಾಧಿಕಾರಿನೂ ಜಿಲ್ಲೆಗೆ ಕಾರ್ಪೊರೇಷನ್ ಅವ್ರದ್ದು ಅಧಿಕಾರ ಐತಿ,
ಸರ್, ಈಗ
ಸರ್, ಈಗ ಈಗ ಒಂದ್ ವೇಳೆ ಅನುಮತಿ ಕೊಡ್ಲಿಲ್ಲ ಅಂದ್ರೆ
ಅವ್ರಿಗೆ ಮತ್ತು ಪೊಲೀಸ್ ಕಮಿಷನರ್ ಅವ್ರು. ನಾಳೆ ಅಲ್ಲಿ ಏನು ಹೋದಂತ ಹಿರಿಯರು ಅದಾರಲ್ಲ, ಅವ್ರೇನ್ ನಿರ್ಣಯ ಮಾಡ್ತಾರ ಅದ್ರ ಮ್ಯಾಗ. ಈಗ ಬಹಳ ಸಲಹೆ ಸಲಹೆ ಸೂಚನೆ ಬಹಳ ಬರ್ದಿರ್ತಾವ್ರಿ. ಚಲೋ ಬೆಳಗಾವ್ ಮಾಡ್ರ ಅಂತ ಹೇಳಿ ಬರತ್ತ ಸಲಹೆ ಸೂಚನೆ. ಹಾ, ಇಲ್ಲ ಐದನೇ ತಾರೀಕು ಮಾಡೇ ಬಿಡೋಣ ಅಂತ ಹೇಳಿ ಈಗ ಹುಡುಗರು ಹೇಳತ್ತಾರ.
ಸರ್, ಇದ್ರ ಹಿಂದ ಏನಾದ್ರು ರಾಜಕೀಯ ಹಿತಾಸಕ್ತಿ ಏನಾದ್ರು ಇತ್ತ?
ಅಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜರು ಇಡೀ ದೇಶಕ್ಕೆ ಮಾದರಿಯಾದಂತ ರಾಜರು. ಅವ್ರ ಉದ್ಘಾಟನೆಗೆ ವಿರೋಧ ಮಾಡತ್ತಾರ. ಇದು ಅದು ಕಾಂಗ್ರೆಸ್ ಸರ್ಕಾರದವ್ರ. ನಾ ಎಂದೂ ರಾಜಕಾರಣ ಮಾಡಕ್ ಹೋಗಿಲ್ಲ. ಇವ್ರು ರಿಜೆಕ್ಟ್ ಮಾಡಿ ಒಂದ್ ವರ್ಷದ ಆದ್ರೂ ನಾವು ಅದನ್ನ ಇದನ್ನ ಮಾಡಕ್ ಹೋಗಿಲ್ಲ. ನಾವೇನ್ ರಾಜಕೀಯ ಮಾಡಿದ್ರೆ ಅವಾಗ ಇದು ಮಾಡ್ತಿದ್ದು. ನಾವು ಹೊಳ್ಳಿ ಪ್ರಸ್ತಾವನೆ ಕಳಿಸಿ ಅನುಮೋದನೆ ಮಾಡ್ರಿ ಅಂತ ಹೇಳಿದ್ರು. ಹಾ, ಬೇರೆದವ್ರ ಮೂರ್ತಿಗೆ ಅನುಮತಿ ಕೊಡ್ತೀರಿ, ಸಂಭಾಜಿ ಮಹಾರಾಜರ ಮೂರ್ತಿಗೆ ಯಾಕೆ ಅನುಮತಿ ಕೊಡೋದು ನೀವು?
ಐದನೇ ತಾರೀಕು ಮಾಡ್ಬೇಕಂತೇಳಿ ಕೌನ್ಸಿಲ್ ಠರಾವ್ ಆಗಿತ್ತು.
ಹೌದು,
ಕೌನ್ಸಿಲ್ ಠರಾವ್ ಯಾಕೆ ಈ ರೀತಿ ದ್ವೇಷ ಮಾಡ್ತಾ ಇದ್ದಾರೆ?
ಅಲ್ಲ, ನೀವು ಅದನ್ನ ಅನಾಲಿಸಿಸ್ ಮಾಡ್ರಿ. ನಾವು ಜನರ ಮ್ಯಾಗ ತೀರ್ಮಾನ ಬಿಟ್ಟಿದ್ವಿ. ಈಗ ಜನರಿಗೆ ಅಭಿಪ್ರಾಯ ತಗೋಕ್ ಕರ್ತೇವೆ ಇವತ್ತು.
ಸರ್, ಈಗ ಯಾವಾಗ ಫೈನಲ್?
ಮತ್ ನೀವು ನೋಡಿರ್ಬೋದು, ಈಗ ಮೂವತ್ತೈದು ಯುವಕ ಮಂಡಳಗಳು ಇಲ್ಲಿ ಅನಗೋಳಾಗಿನೂ ಇರುವಂತ ಮೂವತ್ತೈದು ಯುವಕ ಮಂಡಳಗಳು ಮನವಿ ಕೊಟ್ಟಿದ್ದಾರೆ ಅವರಿಗೆ, ಈ ಕಾರ್ಯಕ್ರಮ ಮಾಡ್ರಿ ಅಂತ ಹೇಳಿ. ನೀವು ಒಂದು ಯಾವ್ದೋ ಒಂದು ಮನವಿ ನಾಲ್ಕು ಮಂದಿ ಕೊಟ್ಟಿದ್ದು ತಿಳ್ಕೊಂಡು ಇವ್ರು ಅದನ್ನ ಕಾರ್ಯಕ್ರಮ ಮುಂದೆ ಹಾಕಿ.
ಈಗ ಜನರು ಹೇಳ್ತಿದ್ರೆ ಐದನೇ ತಾರೀಕ್ನೆ ಮಾಡ್ಬೇಕಂತ ಹೇಳಿ.
ಹೌದು, ಜನರ ಅಭಿಪ್ರಾಯ ತಿಳ್ಸಕ್ ನಾಳೆ ಹೋಗ್ತಾ ಇದ್ದೆ ನಾವು.
ಹ್ಮ್.